Pink,
Very
white.
very
6845 ಐತಿ. ಇದು ಇದ್ರೊಳಗೆ ಇದು ಲಾಸ್ಟ್ ಸಂಖ್ಯೆ ಇರ್ತಲ್ಲ, ಇನ್ ಸ್ವಲ್ಪ ಲೆಸ್ ಮಾಡ್ಕೋಬೇಕ.
ಒಂದು ಲೆಸ್ ಮಾಡ್ಕೋ.
ಅದು 8644 ಮಾಡ್ಕೊಂಡ್ರೆ ಇದು 9ರಾಗ 8 ಕಳೆದ್ರ 1 ಉಳಿತೈತಿ, 9ರಾಗ 6 ಕಳೆದ್ರ 3 ಉಳಿತೈತ್ರಿ, 9ರಾಗ 4 ಕಳೆದ್ರ 5 ಉಳಿತೈತ್ರಿ, 9ರಾಗ 4 ಕಳೆದ್ರ 5 ಉಳಿತೈತ್ರಿ. ಅದು ಕೊನೆಗೆ ಎಷ್ಟು ಆನ್ಸರ್ ಬರ್ತೈತಿ.
ಸೊ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶಿವನಗೌಡ. ನಮ್ಮ ಈ ಒಂದು Krushi Rushi ಯೂಟ್ಯೂಬ್ ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಒಂದು ಗುಡ್ಡದ ಹುಲಿಕಟ್ಟಿಗೆ ಬಂದಿದ್ದೇವೆ. ಸೊ ಇಲ್ಲಿ ಒಂದು ಗುರುಕುಲ ಪದ್ಧತಿಯಲ್ಲಿ ಇಲ್ಲಿ ಒಂದು ಮಕ್ಕಳಿಗೆ ಶಿಕ್ಷಣವನ್ನ ಕೊಡುವಂತ ಕೆಲಸ ನಡೀತಾ ಇದೆ. ಸೊ ನಮ್ ಜೊತೆ ಇದ್ದಾರೆ ಶಿವಾನಂದ್ ಸರ್ ಅವರು. ಸೊ ಇವತ್ತಿನ ದಿನ ಅವ್ರ ಮೂಲಕನೇ ತಿಳ್ಕೊಳ್ಳೋಣ, ಇಲ್ಲಿ ಅವರು ಮಕ್ಕಳಿಗೆ ಇಲ್ಲಿ ಯಾವ ಯಾವ ಪದ್ಧತಿಯ ಒಂದು ಕೃಷಿ ಇದನ್ನು ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ ಅನ್ನೋದು.
ನಮಸ್ತೆ.
ಹೇಳಿ, ನಿಮ್ಮ ಇಲ್ಲಿ ಈ ಒಂದು ಆಶ್ರಮದ ಉದ್ದೇಶ ಏನು?
ನಮ್ಮ ಆಶ್ರಮದ ಉದ್ದೇಶ ಹಿಂದಿನ ಗುರುಕುಲ ಪದ್ಧತಿಯನ್ನ ನಾವು ಮರಳಿ ತರಬೇಕನ್ನೋದು ನಮ್ದು ಮುಖ್ಯವಾದ ಉದ್ದೇಶ. ರಾಜೀವ್ ದೀಕ್ಷಿತರ ಕನಸನ್ನ ನನಸು ಮಾಡ್ಲಿಕ್ಕೆ ಮುಂದೆ ಪೂರ್ವಜರು ಈ ಮೆಕಾಲೆ ಶಿಕ್ಷಣ ಬಿಟ್ಟು ಈ ಒಂದು ಗುರುಕುಲ ಪದ್ಧತಿಯಿಂದ ಮಕ್ಕಳು ಕಲ್ತಿದ್ದಾರೆ, ಅವ್ರ ಜೀವನವನ್ನ ಸುಗಮವಾಗಿ ಅವ್ರ ಕಾಲ ಮೇಲೆ ನಿಂತ್ಕೊಂಡು ಮಾಡ್ತಾರ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ಇದನ್ನ ಸ್ಟಾರ್ಟ್ ಮಾಡಿದ್ವಿ.
ಇಲ್ಲಿ ಮಕ್ಕಳಿಗೆ ಯಾವ ಯಾವ ಪದ್ಧತಿಯಲ್ಲಿ ನೀವು?
ನಾವು ಫಸ್ಟ್ ಬೆಳಗ್ಗೆ 5:30ಗೆ ಎಬ್ಸಿ ಯೋಗ, ಧ್ಯಾನ, ಪ್ರಾಣಾಯಾಮ, ಸೂರ್ಯ ನಮಸ್ಕಾರ ಮಾಡಿಸ್ತೀವಿ. ಆ ನಂತರ ಭಗವದ್ಗೀತೆ ಶ್ಲೋಕ ಹೇಳಿಸ್ತೀವಿ. ಆ ನಂತರ ಅವರಿಗೆ ಕಷಾಯ ಕೊಡ್ತೀವಿ. ಎಲ್ಲರೂ ಚಹಾ ಕುಡಿತಾರೆ, ನಾವು ಚಹಾ ಕೊಡೋದು, ಕಷಾಯ ಕೊಡ್ತೀವಿ. ಆ ನಂತರ ಅವರಿಗೆ ವೇದ ಗಣಿತವನ್ನ MV Patil Guruji ಅವರು ವೇದ ಗಣಿತವನ್ನ ಹೇಳ್ತಾರೆ. ಅದ್ರ ಜೊತೆಗೆ ನೆಕ್ಸ್ಟ್ ನಾವು ಮತ್ತೆ ಈಗ ಕೃಷಿ ಪದ್ಧತಿ ಬಗ್ಗೆ ಒಂದು ಅರ್ಧ ಗಂಟೆ ನಾವು ಅದಕ್ಕೆ ಇದು ಮಾಡ್ತೀವಿ, ಮೀಸಲಾಗಿಟ್ಟಿವಿ. ಅಂದ್ರೆ ಮಕ್ಕಳಿಗೆ ಕೃಷಿ ಜ್ಞಾನ ಇತ್ತಂದ್ರೆ ಅವ್ರ ಆರೋಗ್ಯನೂ ಚೆನ್ನಾಗಿರ್ತದೆ, ಅವ್ರು ತಮ್ಮ ಕಾಲ ಮೇಲೆ ತಾವು ನೋಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ನಮ್ದು ಸಣ್ಣ ಚಿಕ್ಕ ಗೋಶಾಲೆ ಇದೆ. ಗೋಶಾಲೆ ಒಳಗೆ ಅವರು ಮಕ್ಕಳು ಸೇವಾ ಮಾಡ್ತಾರೆ. ಅಂದ್ರೆ ಸಗಣಿ ಬಳಿಗೆ ಇರ್ಬೋದು, ಆ ಗೋಮೂತ್ರ ಹಿಡಿದಿರ್ಬೋದು, ಆ ಗೋಮೂತ್ರ ಸಗಣಿ ಹಿಡಿದನ್ನ ಮತ್ತೆ ಅವರ ಸ್ವತಃ ಜೀವಾಮೃತವನ್ನ ತಯಾರು ಮಾಡ್ತಾರೆ. ಅದನ್ನ ಮತ್ತೆ ಅವ್ರು ಯಾವ ರೀತಿ ಹಾಕ್ಬೇಕನ್ನೋದನ್ನು ಕೂಡ ಅವ್ರಿಗೆ ಅಲ್ಲಿ ಕಲಿಸ್ಕೊಡ್ತೀವಿ. ಅದನ್ನೆಲ್ಲ ತಾವು ನೋಡಿದ್ರಿ ಅಲ್ಲೆಲ್ಲ, ಈಗ ಬೆಳೆಗಳಿಗೆ ಹಾಕಿದ್ದು ಬೆಳೆಗಳನ್ನ ಅದನ್ನ ತಯಾರು ಮಾಡೋದು ತಾವು ನೋಡಿದ್ರಿ. ಹಂಗ ಮಕ್ಕಳಿಗೆ ಆ ಶಿಕ್ಷಣ ಮಾಡ್ತೇವೆ. ಅದ್ರ ಜೊತೆಗೆ ನಾವು ಮುಖ್ಯವಾಗಿ ಈಗ ಮಕ್ಕಳಿಗೆ ಲೆಕ್ಕಾಚಾರ ಬಹಳ ಮಹತ್ವ ಇರುತ್ತೆ. ಜೀವನದೊಳಗೆ ಲೆಕ್ಕಾಚಾರ ಇದ್ರೆ ಅವರು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ.
ಸ್ಥಾನಕ್ಕೆ
ಅದಕ್ಕೆ ನಾವು ಅವರಿಗೆ ವೇದ ಗಣಿತವನ್ನ ಹೇಳ್ಕೊಡ್ತೀವಿ. 25 ಗುಂಡ್ಲೆ 25 ಅಂದ್ರೆ ಪಟ್ನ ಹೇಳ್ಬೇಕು, 65 ಗುಂಡ್ಲೆ 65 ಅಂದ್ರೆ ಪಟ್ನ ಹೇಳ್ಬೇಕು. ಅದ್ರ ಜೊತೆಗೆ ಇವು ಕೆಲವೊಂದು ಡಿಜಿಟ್ಸ್ ಮೇಲೆ 9 ಡಿಜಿಟ್ಸು, 5 ಡಿಜಿಟ್ಸು, ಹೀಗೆ ಅವಕ್ಕೂ ಲೆಕ್ಕಗಳನ್ನು ಕೂಡ ಅವರು ಮಾಡುವಂತ ಒಂದು ವಿದ್ಯೆಯನ್ನು ನಾವು ಕೊಡ್ತೀವಿ. ಅದ್ರ ಜೊತೆಗೆ ಮಕ್ಕಳಿಗೆ ಮನರಂಜನೆ ಸಲುವಾಗಿ ಹಾಡು ಹೇಳಿಸ್ತೀವಿ. ಆನಂತರ ಕೆಲವೊಂದು ಮಕ್ಕಳು ಹಾರ್ಮೋನಿಯಂ ಬಾರಿಸ್ತಾರೆ, ಅದನ್ನು ಕೂಡ ನಾವು ಇಲ್ಲಿ ಶಿಕ್ಷಣವನ್ನ ಕೊಡ್ತಾ ಇದ್ದೀವಿ, ಸಂಗೀತ ಶಿಕ್ಷಣ. ಅದ್ರ ಜೊತೆಗೆ ವೇದ ಗಣಿತ ಇದೆ. ಅದ್ರ ಜೊತೆಗೆ ಮುಖ್ಯವಾಗಿ ಅವರ ಜೀವನ ಶೈಲಿ ಯಾವ ರೀತಿ ಇರ್ಬೇಕು, ಕೌಶಲ್ಯಗಳು ಏನೇನ್ ಇರ್ಬೇಕು ಅನ್ನೋದನ್ನು ಕೂಡ ರೂಢಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಮತ್ತೆ ಇದು ಮಾಡತ್ತೀವಿ, ಏನು ಸ್ವಿಮ್ಮಿಂಗ್ ಪೂಲು, ಆನಂತರ ಅದ್ರ ಜೊತೆಗೆ ನಾವು ರೂಪ ಯೋಗ, ಆನಂತರ ಮಲ್ಲಗಂಬ ಅವನ್ನೂ ಕೂಡ ನಾವು ಇಲ್ಲೇ ಬೇಸಿಗೆ ಶಿಬಿರದೊಳಗೆ ಅವನ್ನೆಲ್ಲ ಜಾರಿ ಒಳಗೆ ತಂದು ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗ್ಬೇಕನ್ನೋದ ನನ್ನ ಉದ್ದೇಶ ಸರ್. ನಾನು ಕೂಡ 33 ವರ್ಷ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿ, ಹೆಡ್ ಮಾಸ್ಟರ್ ಆಗಿ ಸೇವೆ ಮಾಡಿ ನಿವೃತ್ತಿ ಆಗಿದೆ. ಆದ್ರೂ ಕೂಡ ನನ್ನ ಹಂಬಲ ಏನಂತಂದ್ರೆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡ್ಬೇಕನ್ನೋ ಹಂಬಲದಿಂದ ಇದನ್ನೆಲ್ಲ ಮನ್ಯಾನವರು ಅಪೋಸಿಟ್ ಆಗಿ ಮಾಡಾಕ್ತೀನಿ. ಯಾಕಂದ್ರೆ ಅವರೆಲ್ಲ ನೀನು ವಯಸ್ಸಾಗಿದೆ, ನೀವು ಮಾಡಬೇಡ ಅಂತ ಸರ್. ಆದ್ರೆ ನನ್ ದೇಹಕ್ಕೆ ವಯಸ್ಸಾಗಿದೆ, ಮನ್ಸಿಗೆ ವಯಸ್ಸಾಗಿಲ್ಲ, ನೀವೇನ್ ತಲೆ ಕೆಡಿಸ್ಬೇಡಿ, ನಾ ಎಲ್ಲ ಮಕ್ಕಳಿಗೆ ಶಿಕ್ಷಣ ಕೊಡ ಅಂತ ಹೇಳಿ ಇಲ್ಲಿ ಸ್ಥಳೀಯವಾಗಿ ಒಂದು 15 ಹುಡುಗರು ಇರ್ತಾರೆ. ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತಾವು, ಸಾಯಂಕಾಲ ಬರ್ತಾವು, ಇಲ್ಲಿ ಇದ್ಕೊಂಡು ನನ್ನ ಸ್ವಂತ 5 ಮೊಮ್ಮಕ್ಕಳು ಅದಾವು. ಅದ್ರ ಜೊತೆಗೆ ಮತ್ತೆ ಕೆಲವೊಬ್ಬರಿಗೆ ಕೂಡ ಈ ಎಲ್ಲ ಶಿಕ್ಷಣವನ್ನು ಕೊಡ್ತಾ ಇದ್ದೀನಿ ಸರ್. ಮತ್ತೇನಾಗಿದೆ ಕೇಳಿ ಇಷ್ಟೊಂದು ಇದೆ ಸರ್.
ಈಗ ಅಂದ್ರೆ ಇದು ರೆಗ್ಯುಲರ್ ಅವರು ಕನ್ನಡ ಶಾಲೆಗೆ ಹೋಗ್ತಾರೆ, ಆಮೇಲೆ ಸಾಯಂಕಾಲ ಬಂದು ಇಲ್ಲಿ ಏನ್ ಮಾಡ್ತಾರೆ.
ಕನ್ನಡ ಶಾಲೆಗೆ ಹೋಗ್ತಾರೆ, ಬಂದು ಇಲ್ಲಿ ಕಲಿತಾರೆ.
ಸೊ ಈಗ ಬೇರೆ ಮಕ್ಕಳು ಯಾರಾದ್ರೂ ಬೇರೆ ಬೇರೆ ಜಿಲ್ಲೆಗಳಿಂದ ಬೇರೆ ಬೇರೆ
ಬೇಸಿಗೆ ಶಿಬಿರಕ್ಕ ದಾವಣಗೆರೆ ಅಂತ ಬಂದಿದ್ರಿ, ಆನಂತರ ಕೊಪ್ಪಳದಿಂದ ಬಂದಿದ್ರು, ಬಿಜಾಪುರದಿಂದ ಬಂದಿದ್ರು, ಬೆಳಗಾವಿ ಜಿಲ್ಲಾದಿಂದ ಬಂದಿದ್ರು. ಅವಾಗೆಲ್ಲ ದೂರ ದೂರ ಕಡೆಯಿಂದ ಬರ್ತಾರೆ. ಅಂದ್ರೆ ನಾವಿಲ್ಲಿ ಗಾಂಧಾರಿ ವಿದ್ಯೆ ಕೋಚಿಂಗ್ ಮಾಡ್ತೀವಿ. ಅದ್ರ ಜೊತೆಗೆ ಏಕಲವ್ಯ ವಿದ್ಯೆ ಅಂತ ಅಂದ್ರೆ ಮಕ್ಕಳಿಗೆ ತಮ್ಮ ಪಾಠವನ್ನ ತಾವೇ ಹೆಂಗ್ ತಯಾರು ಮಾಡ್ಕೋಬೇಕು, ಕೋಚಿಂಗ್ ಮಾಡಬೇಕು. ಅವರ ಏಳನೇ ವರ್ಗದ ಮಕ್ಕಳು ಏಳನೇ ವರ್ಗದ ಮಕ್ಕಳಿಗೆ ಕೋಚಿಂಗ್ ಮಾಡುವಂತ ಒಂದು ಸಾಮರ್ಥ್ಯವನ್ನು ಬೆಳೆಸ್ಕೊಡ್ತೀವಿ ನಾವು ಏಕಲವ್ಯ ವಿದ್ಯೆ. ಇನ್ನ ಗಣೇಶ್ ವಿದ್ಯೆ ಅಂತ ಬರ್ತದೆ, ಅದನ್ನು ಕೂಡ ನಾವು ಈ ಗಣೇಶ್ ವಿದ್ಯೆಯನ್ನ ನಾನು ಏಕಲವ್ಯ ಇದು ಗಾಂಧಾರಿ ವಿದ್ಯೆ ನಮ್ಮ ಯರಿಸ್ವಾಮಿ ಗುರುಜಿ ಅವ್ರ ಕಡೆಯಿಂದ ನಾವು ಅದನ್ನೆಲ್ಲ ಪಡ್ಕೊಂಡು ನಾವು ಸ್ವಂತ 4 ಮೊಮ್ಮಕ್ಕಳನ್ನು ಕೂಡ ಅವ್ರ ಕಡೆಯಿಂದ ಕೊಡಿಸ್ಕೊಂಡಿದೀನಿ. ಈಗ ಮುಂದೆ ಕೂಡ ಹಿರೇಮಠ ಗುರುಗಳು ಆಗ್ತದಾರೆ, ಅವ್ರು ಬಂದು ಬೇಸಿಗೆ ಶಿಬಿರಗಳು ಅದನ್ನ ನಡೆಸ್ಕೊಡ್ತಾರೆ. ಅದನ್ನೇ ಗಾಂಧಾರಿ ವಿದ್ಯೆ ಒಂದು ಬಂದ್ರೆ ಇದು ಏಕಲವ್ಯ ವಿದ್ಯೆ ಅದು ಎಲ್ಲ ನಮ್ಗೆ ಆಲ್ರೆಡಿ ಯೂಟ್ಯೂಬ್ನಾಗ ಮತ್ತೆ ಇದಾಗೆಲ್ಲ ಸರ್ಚ್ ಮಾಡಿ ಮಾಡಿ ಗಣೇಶ ವಿದ್ಯೆ ಅಂದ್ರೆ ಬರಹ ಶುದ್ಧವಾಗಿ ಬರೆಯೋದನ್ನ ಅದನ್ನು ಕೂಡ ಎಲ್ಲ ನಾವೇ ಹೇಳ್ಕೊಡ್ತೀವಿ. ಮತ್ತೆ ನಮ್ಮ ಗುರುಜಿಯವರು ಮಲ್ಲಿಕಾರ್ಜುನ್ ಸೋಮಣ್ಣ ಪಾಟೀಲ್ ಅದಾರ, ಅವರೆಲ್ಲ ಕೂಡ
ಈ ಮೇಲೆ ಈಗ ಎಷ್ಟು ಜನರಿಗೆ ಅವಕಾಶ ಸಿಗುತ್ತೆ
ನೋಡಿ. ಬೇಸಿಗೆ ಇದ್ರೊಳಗೆ ಒಬ್ಬ ಲಿಮಿಟೇಷನ್ ಅದ ರೀ. ಅಂದ್ರೆ ನಾವು ಹುಯಿ ಅಂತ ತಗೊಳಲ್ಲ, ಜನ ಹೆಚ್ಚಿಗೆ ತಗೊಳಲ್ಲ. ಯಾಕಂದ್ರೆ ಆ ಒಳ್ಳೆ ಕ್ವಾಲಿಟಿ ನಾವು ಕೊಡ್ಬೇಕಾದ್ರೆ ಒಂದ್ 25 ಹುಡುಗರು ಅಷ್ಟ ತಗೊಂಡಿರ್ತೀವಿ. ಹೋದ್ ಸಲ 25 ಅಂತ 3 ಬ್ಯಾಚ್ ಮಾಡಿದೀವಿ, ತುಂಬಾ ಸಕ್ಸಸ್ ಆಗಿದೆ ಸರ್.
ಎಷ್ಟು ದಿನಗಳ?
ಒಂದ್ 15 ದಿನ ಇಟ್ಕೋತೀವಿ ಅವ್ರು. ಒಂದ್ 15 ದಿನ ಇಟ್ಕೊಂಡ್ರೆ ಅವರು ಕೆಲವೊಂದಿಷ್ಟು ವಸ್ತುಗಳನ್ನ ಬಿಟ್ಟು ಬರ್ಬೇಕು ಮನ್ಯಾಗ. ಏನ್ ಬಿಟ್ಟು ಬರ್ಬೇಕು? ಈ ಟೂತ್ ಪೇಸ್ಟ್ ಬಿಟ್ಟು ಬರ್ಬೇಕು, ಸೋಪ್ ಬಿಟ್ಟು ಬರ್ಬೇಕು, ಆನಂತರ ಈ ಫಾಸ್ಟ್ ಫುಡ್ ತಿನ್ನಂಗಿಲ್ಲ, ಇಂಥವೆಲ್ಲ ಕಂಡೀಷನ್ ಮೇಲೆ ಹಂಗಿದ್ರೆ ಕಳಿಸ್ತೀವಿ ಅಂತ ಹೇಳ್ತೀವಿ. ಆನಂತರ ಮಕ್ಳು ಈಗ ಬಂದ್ರಂದ್ರ ಅವರಿಗೆ ಬೆಳಿಗ್ಗೆ ಕಷಾಯ ಕೊಟ್ಟ ನಂತರ ಗೋಡಂಬಿ, ದ್ರಾಕ್ಷಿ, ಕೇರ್ ಬೀಜ ಇಂಥವನ್ನೆಲ್ಲ ಮಿಕ್ಸ್ ಮಾಡಿ ಮೊಳಕೆ ಕಾಳು ಬರ್ಸಿ ಅದ್ರಾಗ ಸಾವಯವ ಬೆಲ್ಲ ಹಾಕಿ ನಾವು ಅವ್ರಿಗೆ ಕೊಡ್ತೀವಿ. ಅದಾದ ನಂತರ 9 ಗಂಟೆಗೆ ನಾವು ಅವ್ರಿಗೆ ಹೊಟ್ಟೆ ತುಂಬ ಹಣ್ಣು ಕೊಡ್ತೀವಿ. ಅವ್ರು ಸಾಕಾಗೋಷ್ಟು ಹಣ್ಣು, ಬಾಳೆಹಣ್ಣು, ಕಲ್ಲಂಗಡಿ ಹಣ್ಣು, ಬೇಸಿಗೆ ಒಳಗೆ ಕಲ್ಲಂಗಡಿ ಹಣ್ಣು ಎಲ್ಲ, ಕರ್ಬೂಜ ಹಣ್ಣು ಎಲ್ಲ ಸಿಗ್ತಾವ. ಅವನ್ನೆಲ್ಲ ನಾವು ಇಟ್ಟಿರ್ತೇವೆ, ಪಪ್ಪಾಯ ಹಣ್ಣು ಅದೆಲ್ಲ. ಅವನ್ನ ಸಾಕಾಗ ಮಟ್ಟ ತಿಂದು ಬಿಟ್ಟಿಂದಲೇ ಮುಂದೆ ಅವ್ರು ಊಟ ಮಾಡೋದು, ನಾಷ್ಟ ಮಾಡೋದು ಹಿಂಗಿರ್ತದೆ. ಮಧ್ಯಾಹ್ನಕ್ಕೂ ನಾವು ಬಿಸಿ ರೊಟ್ಟಿ ಮತ್ತೆ ಈಗ ಸಾವಯವದ ಇದ್ರದನ್ನ ಬೆಳೆದಿದ್ದನ್ನ ಕಾಯಿಪಲ್ಯ ಹಾಕಿ ಎಲ್ಲ ಸಾಗಿ ಮಾಡಿ ಕೊಡ್ತೀವಿ ಸರ್. ಇಲ್ಲೇ ಸ್ವತಃ ನೀವು ನೋಡಿದ್ರಿ, ಏನು ಹೀರಿ ಬಳ್ಳಿ ಇದೆ, ಕುಂಬಳ ಬಳ್ಳಿ ಇದೆ, ಆ ನಂತರ ಇದು ಏನು ಟೊಮೆಟೊ ಇದೆ, ಬದನೆ ಇದೆ, ಈಗ ಅನೇಕ ರೀತಿಯ ಕೊತ್ತಂಬರಿ ಇದೆ, ಆ ನಂತರ ಮೆಂತೆ ಇದೆ, ಮೂಲಂಗಿ ಇದೆ, ಎಲ್ಲ ನಾವು ಇಲ್ಲೇ ಸ್ವತಃ ಬೆಳ್ಕೊಂಡು ಮಕ್ಕಳಿಗಾಗಿ ನಮ್ಗಾಗಿ ಯೂಸ್ ಮಾಡ್ತೀವಿ.
ಹೌದು. ಬರ್ರಿ. ವೀಕ್ಷಕರೇ ನೋಡಿದ್ರಲ್ಲ, ಇಲ್ಲಿ ಒಂದು ಗುರುಕುಲ ಪದ್ಧತಿಯ ಒಂದು ಬೇಸಿಗೆ ಶಿಬಿರದಲ್ಲಿ ಮಕ್ಕಳಿಗೆ ನಾವು ಈಗಿನ ಕಾಲದ ಮಕ್ಕಳು ಒಂದು ಮಾಡರ್ನ್ ಶಿಕ್ಷಣಕ್ಕೆ ಒಗ್ಗಿಕೊಂಡು ಇವನ್ನೆಲ್ಲ ನಮ್ಮ ಸಂಸ್ಕೃತಿಯನ್ನ ಕಳ್ಕೊಳ್ತಾ ಇದ್ದಾರೆ. ಸೊ ಇಲ್ಲಿ ಒಂದು ನಮ್ಮ ಒಂದು ಗುರುಕುಲ ಪದ್ಧತಿಯ ಶಿಬಿರದಲ್ಲಿ ಆ ಮಕ್ಕಳಿಗೆ ಬೇಕಾಗಿರತಕ್ಕಂತಹ ಸಂಸ್ಕಾರವನ್ನ, ಯೋಗ ಇರ್ಬೋದು, ಅವ್ರಿಗೆ ಬೇಕಾಗಿರ್ತಕ್ಕಂತಹ ಕೃಷಿಯಲ್ಲಿ ಅವರು ಯಾವ ರೀತಿಯ ಕೃಷಿ ಪದ್ಧತಿ ಇರ್ಬೋದು, ಏನು ಸಂಗೀತ ಇರ್ಬೋದು, ಅದೇ ರೀತಿಯಾಗಿ ಏಕಲವ್ಯ ಶಿಕ್ಷಣ ಇರ್ಬೋದು, ಸೊ ಆಮೇಲೆ ವೈದಿಕ ಶಿಕ್ಷಣ ಇರ್ಬೋದು, ಭಗವದ್ಗೀತೆ ಶಿಕ್ಷಣ ಇರ್ಬೋದು. ಸೊ ಇವೆಲ್ಲವನ್ನ ಇಲ್ಲಿ ಕೊಡೋದ್ರಿಂದ ಮಕ್ಕಳಿಗೆ ಒಂದು ಒಳ್ಳೆಯ ಜ್ಞಾನ ಬರುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಸೊ ಯಾರಿಗಾದ್ರೂ ಈ ಒಂದು ಬೇಸಿಗೆ ಶಿಬಿರದಲ್ಲಿ ತಮ್ಮ ಮಕ್ಕಳನ್ನ ಸೇರಿಸ್ಬೇಕು ಅಂತಂದ್ರೆ ನಾನು ಇವರ ಒಂದು ಸಂಪರ್ಕ ಸಂಖ್ಯೆಯನ್ನ ನಾನು ನನ್ನ ಒಂದು ವಿಡಿಯೋದಲ್ಲಿ ಹಾಕಿರ್ತೇನೆ. ನೀವು ಅವರನ್ನ ಸಂಪರ್ಕ ಮಾಡಿ ಈ ಒಂದು ಗುರುಕುಲಕ್ಕೆ ಸೇರಿಸಬೇಕಾಗಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube channel subscribe ಮಾಡಿ. ಅದೇ ರೀತಿಯಾಗಿ www.krushirushi.in website ಭೇಟಿ. ಧನ್ಯವಾದ.